ಗಿಡ ಬೇಕು ಅಂತ ಹೇಳಿದವರು ತುಂಬ ಜನ ಇದ್ದಾರೆ. ನನಗೆ ನಂಬರ್ ಮಿಸ್ ಆಗಿದೆ. ಸೊ ಹಾಗಾಗಿ ಯಾರಿಗಾದರೂ ಬೇಕು ಅಂತಂದರೆ ದಯವಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ, ನಾನದು ವ್ಯವಸ್ಥೆ ಮಾಡ್ತೇನೆ. ಯಾಕೆಂತ ಹೇಳಿದರೆ ಬಿ ಸಿ ರೋಡು ಮಂಗಳೂರು ಸೈಡಿನವರು ತುಂಬ ಜನ ನನ್ನಲ್ಲಿ ಎನ್ಕ್ವೈರಿ ಮಾಡಿದ್ದಾರೆ ಬೇಕು ಅಂತೇಳಿ. ನಂಬರ್ ಮಿಸ್ ಆಗಿದೆ. ನಿಮಗೆ ಹಾಗೆ ಬೇಕು ಅಂತಾದರೆ ಶೇರಲ್ಲಿ ತಗೊಂಡು ಹೋಗ್ಬೋದು, ಆಗ ಬಾಡಿಗೆ ಅಮೌಂಟು ಟ್ಯಾಲಿ ಆಗ್ಬೋದು. ಓಕೆ.
ಹಾಗೆ ಅಂತೂ ಇಂತೂ ನನ್ನ ಗಿಡ ಸ್ವಲ್ಪ ನಾನು ಕೊಟ್ಟೆ. ಬೇಜಾರನ್ನು ಉಂಟು, ಒಂಥರ ಖುಷಿನೂ ಉಂಟು. ಯಾಕೆಂತ ಹೇಳಿದ್ರೆ ಚೆನ್ನಾಗಿ ನೋಡಿ ಅನ್ನುವಂಥ ಭರವಸೆ ನನಗುಂಟು. Hi hello, welcome back to Shreesha family YouTube channel. ನೋಡಿ, ಇವತ್ತು ನಾನು ನನ್ನ ಮಲ್ಲಿಗೆ ವಿಡಿಯೋವನ್ನು ಮಾಡ್ತಿದ್ದೇನೆ. ಯಾಕೆಂತ ಹೇಳಿದರೆ ಗಿಡವನ್ನು ಇವಾಗ ಇಪ್ಪತ್ತು ಗಿಡವನ್ನು ನಾನು ಇವತ್ತು ಕೊಟ್ಟಿದ್ದೇನೆ ಗಿಡವನ್ನು. ಸೊ ಹಾಗಾಗಿ ಆದರೂ ಸಹ ಸ್ಪೇಸ್ ಅಂತೇಳಿ ನನ್ನ ಮಲ್ಲಿಗೆ ಗಿಡದಲ್ಲಿ ಸ್ಪೇಸ್ ಕಾಣ್ತಾನೇ ಇಲ್ಲ. ಅಷ್ಟು ಗಿಡವನ್ನು ಕೊಟ್ಟು ಸಹ ನನ್ನ ಗಿಡದಲ್ಲಿ ನನಗೆ ಸ್ಪೇಸ್ ಸಿಗ್ತಿಲ್ಲ. ಅಂದರೆ ಅಷ್ಟು ಗಿಡ ತುಂಬಿತ್ತು ಟೆರಿಸಲ್ಲಿ. ಸೊ ಹಾಗಾಗಿ ನನಗೆ ಇಪ್ಪತ್ತು ಗಿಡ ಕೊಟ್ಟದಲ್ಲಿ ಬೇಜಾರು ಅಂತ ಉಂಟು, ಇಲ್ಲ ಅಂತಲ್ಲ. ಆದರೂ ಸಹ ನನಗೆ ಟೆರಿಸಲ್ಲಿ ಎಷ್ಟು ಹಿಡಿತದೆ ಅಷ್ಟು ಮಾತ್ರ ಸಾಕು ಅಂತೇಳಿ ನಾನು ಡಿಸೈಡ್ ಮಾಡಿಯೇ ನಾನು ವೀಡಿಯೋಸನ್ನು ಹಾಕಿದ್ದು ಕೊಡ್ತೇನೆ ಹೇಳಿ. ಇವಾಗಲೂ ಹಾಗೆ ಅದರಲ್ಲೊಂದು ಒಂದು ಟ್ವೆಂಟಿ ತರ್ಟಿ ಗಿಡವನ್ನು ಇನ್ನೂ ಸಹ ಕೊಡ್ಬೋದು. ಅಷ್ಟು ಗಿಡ ಉಂಟು ಇವಾಗಲೂ, ತುಂಬ ಗಿಡ ಜಾಸ್ತಿನೇ ಉಂಟು. ಸೊ ಯಾರಿಗಾದರೂ ಬೇಕು ಅಂತಾದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನಗೆ ಮೊನ್ನೆ ನಾನು ಆ ವಿಡಿಯೋ ಮಾಡಿದರೆ ನನಗೆ ತುಂಬ ಜನ ಕೇಳಿದರು ಬೇಕು ಅಂತೇಳಿ. ನನ್ನ ಕಾಂಟ್ಯಾಕ್ಟ್ ಎಲ್ಲ ಮಿಸ್ ಆಗಿದೆ. ಯಾಕೆಂತೇಳಿದರೆ ನನಗೆ ಕಾಲ್ ಮಾಡಿದ್ದು, ನಾನು ಆ ವಿಡಿಯೋ ಮಾಡಿದ ತಕ್ಷಣದಲ್ಲಿ ತುಂಬ ಜನ ಕಾಲ್ ಮಾಡಿದರು. ನಾನು ಯಾವ ಕಾಲನ್ನು ಸಹ ಸೇವ್ ಮಾಡಿರಲಿಲ್ಲ. ಮತ್ತೊಂದು ನಾನು ಆಫೀಸ್ ಯೂಸ್ ಮಾಡುವ ನಂಬರ್ ಸಹ ಇದೇ ಆದ ಕಾರಣ ನನಗೆಲ್ಲ ಮಿಕ್ಸ್ ಆಗಿ ಬಂತು. ಸೊ ನಂಬರೆಲ್ಲ ಮಿಸ್ ಆಗಿದೆ. ಇನ್ನೊಂದು ಸಲ ಯಾರಿಗಾದರೂ ಬೇಕು ಅಂತಾದರೆ ಕಾಂಟ್ಯಾಕ್ಟ್ ಮಾಡಿ. ನಂಬರನ್ನು ಗೊತ್ತಿಲ್ಲ ಅಂತಾದರೆ ಕಮೆಂಟ್ ಮಾಡಿ, ನಾನು ನಂಬರನ್ನು ಕೊಡುವ ನಿಮಗೆ. ಸಾಧಾರಣ ಎಲ್ಲ ವೀಡಿಯೋದಲ್ಲಿ ಸಹ ನನ್ನ ನಂಬರನ್ನು ನಾನು ಕೊಡ್ತೇನೆ. ಗ್ರೋ ಬ್ಯಾಗ್ ಬೇಕು ಅಂತ ಆಗುವಾಗ ನಾನು ಎಲ್ಲರಿಗೂ ಸಹ ಕಮೆಂಟಲ್ಲಿ ನನ್ನ ನಂಬರನ್ನು ಕೊಡ್ತೇನೆ. ಯಾರಿಗಾದರೂ ಬೇಕು ಅಂತಂದರೆ ತಗೊಳ್ಳಿ ಅಂತೇಳಿ ಕೊಡ್ತೇನೆ. ಸೊ ಹಾಗಾಗಿ ಮತ್ತೊಂದು ವಿಷಯ ಏನು ಅಂತ ಹೇಳಿದರೆ, ಈಗ ತಗೊಂಡು ಹೋದವರು ಸಹ ಹಾಗೆ ಅವರು ಶೇರಲ್ಲಿ ತಗೊಂಡು ಹೋದ್ದು. ಹಾಗಾಗಿ ಅಂದರೆ ಇದು ಗಾಡಿಯ ಬಾಡಿಗೆ ಎಲ್ಲ ಆ ಥರ ಟ್ಯಾಲಿ ಆಗ್ತದೆ. ಸೊ ಹಾಗಾಗಿ ಮಂಗಳೂರು ಸೈಡಿನವರೇ ಜಾಸ್ತಿ ಎನ್ಕ್ವೈರಿ ಬರುವಂಥದ್ದು, ಬಿ ಸಿ ರೋಡು ಮಂಗಳೂರು ಸೈಡಿನವರೆಲ್ಲ. ನನ್ನಲ್ಲಿ ನೀವು ನನಗೆ ಕಮೆಂಟ್ ಮಾಡಿ ಬೇಕು ಅಂತಿದ್ದವರು, ಆಗ ನಾನು ಅದನ್ನೊಂದು ಲಿಸ್ಟ್ ಮಾಡ್ತೇನೆ. ಒಂದು ನಿಯರಾಗಿ ಬರ್ತಿದ್ರೆ ಸ್ಪ್ಲಿಟ್ ಮಾಡಿ ತಗೊಂಡು ಹೋಗ್ಬೋದು. ಓಕೆ, ಹಾಗೆ ತಗೊಂಡು ಹೋಗ್ಬೋದು ಬೇಕಿದ್ದರೆ. ನನಗೆ ಯಾವುದಕ್ಕೂ ಸಹ ನೀವು ನನ್ನ ಈ ವಿಡಿಯೋಸ್ ನೋಡಿ ನಿಮಗೆ ಗಿಡ ಬೇಕು ಅಂತಾದರೆ ನನಗೆ ಕಮೆಂಟ್ ಮಾಡಿ, ಅಥವಾ ನನ್ನ ನಂಬರ್ ಇರುವವರಿಗೆ ನನಗೆ ನೇರ ನನಗೆ ಮೆಸೇಜ್ ಮಾಡಿ. ನಾನು ಸ್ವಲ್ಪ ಗಿಡ ಕೊಡ್ತೇನೆ ನಾನು. ಓಕೆ, ನನಗೆ ಕೊಡಲಿಕ್ಕೆ ಅಂತ ಹೇಳಿದರೆ ನಾನು ಫಸ್ಟ್ ಗಿಡವನ್ನು ಸ್ಟಾರ್ಟ್ ಮಾಡುವಾಗ ನಾನು ಶುರು ಮಾಡಿದ ಐವತ್ತು ಗಿಡದಿಂದ. ಸೊ ಐವತ್ತು ಗಿಡ ನೂರು ಗಿಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದೆ, ಕರೆಕ್ಟ್ ಹೋಗ್ತಾ ಇತ್ತು. ಮತ್ತು ಹೇಗೆ ಏನಾಯಿತು ನಂಗೆ ಗೊತ್ತಿಲ್ಲ, ಜಾಸ್ತಿ ಆಗ್ತಾ ಬಂತು. ಗಿಡದಲ್ಲಿ ಒಂದು ಪ್ರೀತಿ ಜಾಸ್ತಿ ಇರುವ ಕಾರಣ ಗಿಡವನ್ನು ಮಾಡುವುದರಲ್ಲೇ ನನಗೊಂದು ಹವ್ಯಾಸ ಅನ್ನೋ ಒಂದು ಹವ್ಯಾಸ ಇರ್ತದಲ್ಲ ಎಲ್ಲರಿಗೂ ಸಹ, ಅದೇ ರೀತಿಯಾಗಿ ನಾನು ಸಹ ಜಾಸ್ತಿ ಗಿಡ ಮಾಡಿಕೊಂಡೇ ಹೋದೆ. ಬಟ್ ಇವಾಗ ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನನಗೆ ಬೇಕಾಗಿರುವಂಥದ್ದು ನೂರು ಗಿಡ. ಈಗ ಜಾಸ್ತಿ ಇರುವುದನ್ನು ಆ ಕಾರಣದಿಂದಾಗಿ ನಾನು ಗಿಡವನ್ನು ಕೊಡ್ತಿದ್ದೇನೆ. ಸೊ ಯಾರಿಗಾದರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡ್ಬೋದು. ಅದೇ ರೀತಿಯಾಗಿ ಗ್ರೋ ಬ್ಯಾಗ್ ಯಾರಿಗಾದರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಖಂಡಿತವಾಗಲೂ ಗ್ರೋ ಬ್ಯಾಗ್ ನಾನು ಇವಾಗ ಕ ಜಸ್ಟ್ ಕೇಳಿದಷ್ಟು ಟ್ವೆಂಟಿ ಫೈವ್ ಲೀಟರ್ ಸ್ಟಾಕ್ ಇಲ್ಲ ಅಂತ ಹೇಳಿದ್ದಾರೆ. ಒಂದು ಒನ್ ವೀಕ್ ಆದೀತು ಸ್ಟಾಕ್ ಬರುವಾಗ. ನೆಕ್ಸ್ಟ್ ಫೋರ್ಟಿ ಫೈವ್ ಲೀಟರ್ಸ್ ಆಗಿ ಸ್ವಲ್ಪ ಇರುವಂಥದ್ದು ಸ್ಟಾಕ್. ಯಾರಿಗಾದರೂ ಬೇಕು ಅಂತಂದರೆ ನನಗೆ ಇವಾಗಲೇ ಕಮೆಂಟ್ ಮಾಡಿ, ನಾನು ಆರ್ಡ್ರ್ ಮಾಡಿ ಇಡ್ತೇನೆ. ಇಲ್ಲದಿದ್ದರೆ ಕಷ್ಟ ಆಗ್ತದೆ ಎಲ್ಲ ಒಮ್ಮೆಲೆ ಕೇಳುವಾಗ. ನನಗೆ ನಂಬರ್ ತುಂಬ ಜನರ ನಂಬರ್ ಮಿಸ್ ಆಗ್ತದೆ, ಅದು ದೊಡ್ಡ ಪ್ರಾಬ್ಲಮ್ ಅದು. ಮತ್ತು ಮೆಸೇಜ್ ಮಾಡಿದರೆ ಆದರೂ ಸಹ ನನಗೆ ಮೆಸೇಜಲ್ಲಿ ಸ್ಕ್ರೋಲ್ ಮಾಡಿದರೆ ಸಿಗ್ತದೆ, ನಂಬರ್ ಕಾಲ್ ಮಾಡಿದರೆ ನನಗೆ ಸಿಗುವುದಿಲ್ಲ. ಹಾಗಾಗಿ ದಯವಿಟ್ಟು ನೀವು ಕಾಲ್ ಮಾಡಿದರೆ ಸಹ ನನಗೊಂದು ಮೆಸೇಜಲ್ಲಿ ಮೆನ್ಷನ್ ಮಾಡಿಬಿಡಿ, ಗಿಡ ಬೇಕು ಅಂತಾದರೆ ಗಿಡ ಬೇಕು ಅಂತಾದರೆ ಒಂದು ಮೆಶ್ ಮೆಸೇಜಲ್ಲೇ ನನಗೆ ಒಂದು ಮೆಸೇಜ್ ಮಾಡಿದರೆ ಒಳ್ಳೆಯದಿತ್ತು. ಆಗ ನನಗದು ಸಿಗ್ತದೆ, ಯಾರು ಏನು ಎಂತ ಕೇಳಿದ್ದಾರೆ ಅಂತ ಗೊತ್ತಾಗ್ತದೆ. ಇವಾಗ ಏನಾಗಿದೆ ಅಂತ ಹೇಳಿದರೆ ಗ್ರೋ ಬ್ಯಾಗ್ ನನಗೆ ಜಾಸ್ತಿ, ಅದಕ್ಕೋಸ್ಕರ ತುಂಬ ಕಾಲ್ ಬರುವಂಥದ್ದು ಗ್ರೋ ಬ್ಯಾಗಿಗೋಸ್ಕರ. ತುಂಬ ಜನರ ನಂಬರ್ ಮಿಸ್ ಆಗಿದೆ. ಹಾಗೇನಾದರೂ ಎನ್ಕ್ವೈರಿ ಮಾಡಿ ಈಗ ಸ್ಟಾಕ್ ಇಲ್ಲ, ನೆಕ್ಸ್ಟ್ ಬಂದ ನಂತರ ಕೊಡುವ ಅಂತ ಹೇಳಿದ್ದುಂಟು ನಾನು. ಹಾಗೇನಾದರೂ ನಂಬರ್ ಮಿಸ್ ಆಗಿದ್ದರೆ ದಯವಿಟ್ಟು ಇನ್ನೊಂದು ಸಲ ನನಗೆ ವಾಟ್ಸಪ್ ಅಥವಾ ಕಾಲ್ ಮಾಡಿ, ನಾನದು ಒಂದು ಲಿಸ್ಟ್ ಮಾಡಿ ಇಡ್ತೇನೆ. ನಾನು ಇಷ್ಟರ ತನಕ ಲಿಸ್ಟ್ ಮಾಡಿ ಏನು ಇಡ್ತಿರಲಿಲ್ಲ, ಜಸ್ಟ್ ವಾಟ್ಸಪ್ ಮಾಡೋದು, ಕಾಲ್ ಮಾಡೋದು, ಬೇಕು ಅಂತಾಗುವಾಗ ಡೈರೆಕ್ಟ್ ಆರ್ಡ್ರ್ ಮಾಡೋದು, ಆ ಥರ ಮಾಡ್ತಿದ್ದೆ. ಬಟ್ ಇವಾಗ ಆ ಥರ ಮಾಡಲಿಕ್ಕೆ ಆಗೋದಿಲ್ಲ ನನಗೆ. ಯಾಕೆಂತ ಹೇಳಿದರೆ ಎನ್ಕ್ವೈರಿ ಜಾಸ್ತಿ ಬರ್ತುಂಟು, ತುಂಬ ಎನ್ಕ್ವೈರಿ ಬರುವ ಕಾರಣ ಅದನ್ನು ಫಾಲೋಅಪ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಹಾಗಾಗಿ ದಯವಿಟ್ಟು ಒಂದು ವಾಟ್ಸಪ್ ಮಾಡಿಬಿಡಿ, ಓಕೆ. ನನಗೆ ನಿಜ ಹೇಳಬೇಕು ಅಂತ ಹೇಳಿದರೆ ವೀಡಿಯೋ ಎಡಿಟ್ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿಂದ ಇಲ್ಲಿಂದ ಕಾಲ್ ಬರ್ತಾ ಉಂಟು. ಸೊ ಹಾಗಾಗಿ ಎಡೆ ಎಡೆಗೆ ರಿಂಗ್ ಆಗ್ತಾ ಇತ್ತು, ಬ್ರೇಕ್ ಆಗ್ತಾ ಇತ್ತು ವಾಯ್ಸ್.